ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಹಸಿರುಮಕ್ಕಿ ಹಿನ್ನೀರಲ್ಲಿ ಸಂಚರಿಸಲಿದೆ ಮತ್ತೊಂದು ಲಾಂಚ್, ಶಾಸಕ ಬೇಳೂರು ಮಾಹಿತಿ, ಆಗಸ್ಟ್ 15ರಂದು ಉದ್ಘಾಟನೆ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಅಂಬರಗುಡ್ಲು ಕಳಸವಳ್ಳಿ ಸಂಪರ್ಕದ ಸಿಗಂದೂರು ಸೇತುವೆಯ ಲೋಕಾರ್ಪಣೆಯಿಂದ ಹಿನ್ನೀರ ಅಚೆ ದಡವಾಗಿದ್ದ ತುಮರಿ ಭಾಗದ ವಾಸಿಗಳಿಗೆ ಸಂಚಾರದ ಸಮಸ್ಯೆ ಬಗೆಹರಿಯುತ್ತಿರುವಂತೆ ಹಸಿರುಮಕ್ಕಿ ಹಿನ್ನೀರ ಸಂತ್ರಸ್ತರಿಗೂ ಶುಭ ಸೂಚನೆ ದೊರೆಯುತ್ತಿದೆ. ಕಳೆದ ತಿಂಗಳು ಸೇತುವೆ ಉದ್ಘಾಟನೆಯ ರಾಜಕೀಯ ವಾರ್ ನಡೆದಿರುವುದು ಈ ಭಾಗದ ಜನರಿಗೂ ಲಾಭವೇ ಆಗಿದೆ ಎನ್ನುವ ಸಂಗತಿಯನ್ನು ಅಲ್ಲಿಯ ಜನರು ಮಾತನಾಡುತ್ತಿದ್ದಾರೆ. ಅವರ ಪ್ರಕಾರ ಹಿಂದೆ ಆಮೆಗತಿಯಲ್ಲಿ ನಡೆಯುತ್ತಿದ್ದ ಹಸಿರುಮಕ್ಕಿ ಸೇತುವೆಯ ಕಾಮಗಾರಿಯನ್ನು ನಿಗದಿತ ಸಮಯದೊಳಗೆ ಪೂರ್ಣ ಮಾಡುವುದಕ್ಕೆ ಸ್ಥಳೀಯ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಸವಾಲು ಸ್ವೀಕರಿಸಿರುವ ಬೆನ್ನಲ್ಲೇ ಮೇಲ್ಮಟ್ಟದ ಸಭೆಯನ್ನು ನಡೆಸಿ ಹಸಿರುಮಕ್ಕಿ ಸೇತುವೆಯ ಕಾಮಗಾರಿಯ ಪ್ರಗತಿಗೆ ವೇಗ ನೀಡಲಾಗಿದೆ ಎನ್ನುವುದು ಹಲವರ ಮಾತು. ಹಾಗಾಗಿ ಮುಂದಿನ ಜನವರಿ ಫೆಬ್ರವರಿಯ ಹೊತ್ತಿಗೆ ಹಸಿರುಮಕ್ಕಿ ಸೇತುವೆಯ ಕಾಮಗಾರಿಯು ಮುಗಿಯುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಒಂದೊಮ್ಮೆ ಕೊನೆಯ ಹಂತದ ಕಾಮಗಾರಿ ಆ ವೇಳೆ ಉಳಿದರೂ ಏಪ್ರಿಲ್ನಲ್ಲಿ ಲೋಕಾರ್ಪಣೆಯ ಸಾಧ್ಯತೆ ಖಂಡಿತ ಎನ್ನುವ ಚರ್ಚೆ ನಡೆಯುತ್ತಿದೆ. ಈ ನಡುವೆ ಹಸಿರುಮಕ್ಕಿ ಹಿನ್ನೀರ ಪ್ರದೇಶದಲ್ಲಿ ಸೇತುವೆ ಕಾಮಗಾರಿ ಮುಗಿಯುವ ಅಲ್ಲಿಯವರೆಗೆ ಹೆಚ್ಚುವರಿ ಮತ್ತೊಂದು ಲಾಂಚ್ ಸಂಚಾರಕ್ಕೆ ಸಿದ್ಧವಾಗುತ್ತಿದ್ದು, ಇದೇ ತಿಂಗಳ 15ನೇ ತಾರೀಕು ಉದ್ಘಾಟನೆಗೊಳ್ಳಲಿರುವುದು ಅಧಿಕೃತ ಮೂಲಗಳಿಂದ ತಿಳಿದುಬಂದಿದೆ. ಪ್ರಸ್ತುತ ಇಲ್ಲಿಯ ಸಂಚಾರಕ್ಕೆ ಕೇವಲ ಒಂದು ಲಾಂಚ್ ಮಾತ್ರ ಆಚೆ ಈಚೆ ಸಂಚರಿಸುತ್ತಾ ಹಲವು ವರ್ಷವೇ ಕಳೆದು ಹೋಗಿದೆ. ಇದು ಹೊಳೆ ದಾಟಿ ಪೇಟೆ ಪಟ್ಟಣಕ್ಕೆ ಬರುವವರಿಗೆ ಅಥವಾ ಸಾಗರ ಭಾಗದಿಂದ ಕೊಲ್ಲೂರು ಹೋಗುವವರಿಗೆ ನಿಶ್ಚಿತ ಸಮಯ ಇಟ್ಟುಕೊಂಡು ಹೋಗುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಕೆಲವೊಮ್ಮೆ ವಾಹನಗಳ ಸಂಖ್ಯೆ ಹೆಚ್ಚಿದ್ದು ಗಂಟೆಗಟ್ಟಲೆ ದಡದಲ್ಲಿ ನಿಂತು ಕಾಯುವ ಮತ್ತು ವ್ಯವಸ್ಥೆಗೆ ಶಪಿಸುವುದು ನಡೆಯುತ್ತಿತ್ತು. ಆದರೆ ಈಗ ಅಂಬರಗೊಡ್ಲು ಮತ್ತು ಕಳಸವಳ್ಳಿ ಸಂಚರಿಸುತ್ತಿದ್ದ ಲಾಂಚ್ ಸೇತುವೆ ಉದ್ಘಾಟನೆಗೊಂಡ ಕಾರಣಕ್ಕೆ ಸ್ಥಗಿತವಾಗಿದ್ದು, ಅದರಲ್ಲಿ ಒಂದು ಲಾಂಚನ್ನು ಆಗಸ್ಟ್ 15ರಿಂದ ಹಸಿರುಮಕ್ಕಿಯಲ್ಲಿ ಸಂಚರಿಸುವುದಕ್ಕೆ ವ್ಯವಸ್ಥೆ ಮಾಡಲಾಗುತ್ತಿದೆ. ಈ ಕುರಿತು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರು ಹಾಗೂ ಸ್ಥಳೀಯ ಶಾಸಕರೂ ಆದ ಬೇಳೂರು ಗೋಪಾಲಕೃಷ್ಣ ಅವರೇ ಸೂಕ್ಷ್ಮವಾಗಿ ಮಾಹಿತಿ ನೀಡಿದ್ದು, ಮತ್ತೊಂದು ಲಾಂಚ್ ಸಂಚಾರವನ್ನು ಬಹುತೇಕ ಆಗಸ್ಟ್ 15ರಿಂದ ಆರಂಭಿಸುವುದಕ್ಕೆ ಬೇಕಾದ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದಿದ್ದಾರೆ. ಈಗಾಗಲೇ ಸರ್ಕಾರ ಈ ಕುರಿತು ನಿಯಮಾನುಸಾರ ಕೈಗೊಳ್ಳಬೇಕಾದ ಕ್ರಮವನ್ನು ಅನುಸರಿಸುವಂತೆ ಪ್ರಯತ್ನ ಮಾಡಿರುವ ಅವರು, ಅಲ್ಲಿಯ ಜನರಿಗೆ ಸೇತುವೆಯ ಕೊಡುಗೆ ಕೊಡುವ ಮೊದಲು ಸಂಚಾರದ ಅನಾನುಕೂಲವನ್ನು ಕಡಿಮೆ ಮಾಡಿಕೊಡುವುದಕ್ಕೆ ಈ ಕ್ರಮ ಅನುಸರಿಸಿದ್ದಾರೆ. ಆ ಮೂಲಕ ಹಸಿರುಮಕ್ಕಿ ಸಂತ್ರಸ್ತ ಭಾಗಕ್ಕೆ ಈ ಬಾರಿಯ ಸ್ವಾತಂತ್ರ್ಯೋತ್ಸವ ಹೆಚ್ಚು ಸಂಭ್ರಮಕ್ಕೆ ಕಾರಣವಾಗುವಂತೆ ಮಾಡಲಿದ್ದಾರೆ. ಸೇತುವೆಯ ಕಾಮಗಾರಿಯ ವೇಗ ಹೆಚ್ಚಿಸುವುದಕ್ಕೆ ಈಗಾಗಲೇ ಮೇಲ್ಮಟ್ಟದ ಅಧಿಕಾರಿಗಳ ಜೊತೆ ಒಂದು ಸುತ್ತಿನ ಸಭೆಯನ್ನು ಕೂಡ ಬೆಂಗಳೂರಿನಲ್ಲಿ ಶಾಸಕರು ನಡೆಸಿದ್ದಾರೆ. ಅದು ಕಾರ್ಯರೂಪಕ್ಕೂ ಬಂದಿದೆ. ಹೀಗೆ ಮುಂದುವರಿದರೆ ಇನ್ನೊಂದು 4-5 ತಿಂಗಳಿನಲ್ಲಿಯೇ ಕಾಮಗಾರಿ ಮುಕ್ತಾಯವಾಗುವ ಸಾಧ್ಯತೆ ಇದೆ. ಏನೇ ಆದರೂ ಮುಂದಿನ ಏಪ್ರಿಲ್ ಮೇ ತಿಂಗಳ ಒಳಗೆ ಹಸಿರುಮಕ್ಕಿ ಸೇತುವೆ ಲೋಕಾರ್ಪಣೆ ಖಂಡಿತ ಆಗಲಿದೆ ಎನ್ನುವುದು ಅವರ ಭರವಸೆ. ಆದರೆ ಅಲ್ಲಿಯವರೆಗೆ ಜನರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಅಂಬರಗೋಡ್ಲಿನಲ್ಲಿ ಸ್ಥಗಿತವಾಗಿರುವ ಒಂದು ಲಾಂಚ್ ಅನ್ನು ಇಲ್ಲಿಯ ಸೇವೆಗೆ ಬಳಸಿಕೊಳ್ಳಲಾಗುವುದು. ಆಗಸ್ಟ್ 15ರಂದು ವಿದ್ಯುಕ್ತವಾಗಿ ಚಾಲನೆ ನೀಡುವ ಉದ್ದೇಶ ಹೊಂದಲಾಗಿದೆ ಎಂದು ಬೇಳೂರು ಗೋಪಾಲಕೃಷ್ಣ ಅವರು ತಿಳಿಸಿದ್ದಾರೆ.
ನಮಸ್ಕಾರ.